ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ರು ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನ್ ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ವಿಷಯ ಬಂದು, ನನಗೆ ಸಾಕಷ್ಟು ಜನ ಕೇಳಿದ್ರು, ಏನಪ್ಪಾ ಅಂತಂದ್ರೆ ಕೂದ್ಲೆಲ್ಲ ಅಂದ್ರೆ ಹೇರ್ಸ್ ಎಲ್ಲ ಉದುರುತ್ತೆ ಅಲ್ಲ, ಸೊ ಅದಕ್ಕೆ ಏನಾದ್ರೂ ಸೊಲ್ಯೂಷನ್ ಹೇಳಿ ಅಂತ ಹೇಳಿ. ನಾನು ಟ್ರೈ ಮಾಡಿರ್ತಕ್ಕಂಥದ್ದು, ನಾನು ಸಾಕಷ್ಟು ಎಲ್ಲ ಟ್ರೈ ಮಾಡಿ ಒಂದರಿಂದ ಬೆಸ್ಟ್ ರಿಸಲ್ಟ್ ಅನ್ನ ಪಡ್ಕೊಂಡಿದ್ದೆ. ಸೊ ಅದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಬೇಕು. ಇನ್ನು ಬಹಳಷ್ಟು ಜನ ನಂಗೆ ಕೇಳಿದ್ರಲ್ಲ, ಅವ್ರಿಗೂ ಕೂಡ ಹೆಲ್ಪ್ ಆಗತ್ತೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋದಲ್ಲಿ ನಾನು ಕೂದಲ್ ಬಗ್ಗೆ, ಯಾವ ದಿನ ನಾವು ಹೇರ್ ಕಟ್ ಮಾಡ್ಕೋಬೇಕು, ಹೇರ್ ಕೇರ್ ಅನ್ನ ಹೇಗ್ ಮಾಡ್ಕೋಬೇಕು ಅನ್ನೋದನ್ನ ಸೊ ಪೂರ್ತಿಯಾಗಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ನಾನು ಪ್ರತಿ ಬಾರಿ ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ನಂಗೆ ಯೂಟ್ಯೂಬ್ ಅಲ್ಲಿ ಸಪೋರ್ಟ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜ್ ಅಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಕೂಡ ನಂಗೆ ನನ್ನ ಪೇಜ್ ಅನ್ನ ಫಾಲೋ ಮಾಡಿ, ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಮುಂದೆ ಕೂಡ ಒಳ್ಳೆ ಒಳ್ಳೆ ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ, ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ಯೂಸ್ಫುಲ್ ಆಗುವಂತ ಮಾಹಿತಿಗಳನ್ನೇ ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ಕೂದಲು ಉದುರೋ ಸಮಸ್ಯೆ ತುಂಬಾ ಕಾರಣಗಳಿಂದ ಆಗ್ತಾ ಇರತ್ತೆ. ಏನಪ್ಪಾ ಅಂತಂದ್ರೆ, ನಿಮ್ಮ ಹೆಲ್ತ್ ಸರಿಯಾಗಿರ್ದಿದ್ರೆ ಕೂಡ ಕೂದಲು ಉದುರತ್ತೆ, ಅಥವಾ ತುಂಬಾ ಡಸ್ಟ್ ಅಲ್ಲಿ ಈ ತರ ಎಲ್ಲ ಅಡ್ಡಾಡ್ತಾ ಇದ್ರೆ ಆ ಹೇರ್ಸ್ ಕೂದಲೆಲ್ಲ ಡಸ್ಟ್ ಆಗಿ ಆ ತರ ಏನಾದ್ರೂ ಪ್ರಾಬ್ಲಮ್ ಆಗ್ತಾ ಇದ್ರೆ ಅದರಿಂದ ಕೂಡ ಕೂದಲು ಉದುರುತ್ತೆ. ಸೊ ನಾವು ಮೊದ್ಲು ನಮ್ಗೆ ಯಾವ ಕಾರಣದಿಂದ ಕೂದಲು ಉದುರುತ್ತೆ ಅನ್ನೋದನ್ನ ನೋಡ್ಕೋಬೇಕು. ಇದ್ರ ಅನುಭವ ನನಗೂ ಇದೆ. ಏನಪ್ಪಾ ಅಂತಂದ್ರೆ, ನನಗೆ ಒಂದು 3 to 4 years back ನಂಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು. ಅಂದ್ರೆ ಟೈಫಾಯ್ಡ್ ಎಲ್ಲ ಆಗಿತ್ತು. ಎಲ್ಲರಿಗೂ ಗೊತ್ತು, ಟೈಫಾಯ್ಡ್ ಆದಾಗ ಹೇರ್ಸು ತುಂಬಾನೇ ಉದುರು ಹೋಗುತ್ತೆ ಅಂತ ಹೇಳಿ. ನನಗೂ ಅದೇ ರೀತಿ ಪ್ರಾಬ್ಲಮ್ ಆಗಿತ್ತು. ಅವಾಗ ನನ್ಗಂತೂ ಅನಿಸ್ತಾ ಇತ್ತು, ಏನಪ್ಪಾ ಅಂತಂದ್ರೆ ಹೇರ್ಸ್ ಅಂದ್ರೆ ಕೂದಲೆಲ್ಲ ಬಾಚ್ಬೇಕಾದ್ರೆ ಸಿಂಕ್ ಎಲ್ಲ ಫುಲ್ ಆಗ್ಬಿಡ್ತಾ ಇತ್ತು, ಎಲ್ಲಾ ಕೂದಲು ಹೋಗ್ಬಿಡತ್ತೆ ಏನೋ ಅಂತ ಅಷ್ಟೊಂದು ಅಂಜಿಕೆ ಬರ್ತಾ ಇತ್ತು, ಅಷ್ಟು ಕೂದಲು ಉದುರ್ತಾ ಇತ್ತು. ಅವಾಗ ನಾನು ಎಲ್ರು ಏನೇನ್ ಹೇಳ್ತಾರೋ ಅದನ್ನೆಲ್ಲ ಟ್ರೈ ಮಾಡ್ತೆ. ಬಟ್ ಒಂದರಿಂದ ನಾನು ರಿಸಲ್ಟ್ ಅನ್ನ ಕಂಡೆ. ಸೊ ಅದನ್ನೇ ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೋತೀನಿ. ಅದನ್ನ ನಾನು ಮಾಡಿ ತೋರಿಸಿ, ನಾನು ತಲೆಗೆ ಹಚ್ಕೊಂಡು ನಿಮಗೆ ತೋರಿಸ್ತೀನಿ ಆಮೇಲೆ. ಬಟ್ ಇವಾಗ ಹೇಳ್ತೀನಿ, ಆಮೇಲೆ ಅದನ್ನ ಪ್ರಾಕ್ಟಿಕಲ್ ಆಗಿ ನಾನು ಹೇಗ್ ಮಾಡಿದೆ ಅನ್ನೋದನ್ನು ಕೂಡ ಅದನ್ನ ತೋರಿಸ್ತೀನಿ ನಿಮ್ಗೆ ಈ ವಿಡಿಯೋದಲ್ಲಿ. ಸೊ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದ್ ಒಂದೇ ಅಲ್ಲದೆ ಅದ್ರ ನಾನು ಹೇರ್ ಕೇರ್ ಬಗ್ಗೆ ಇನ್ನೂ ಸಾಕಷ್ಟು ವಿಷಯಗಳನ್ನ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಒನ್ ಏನಪ್ಪಾ ಅಂತಂದ್ರೆ, ತಲೆ ಸ್ನಾನನ ನಾವು ಯಾವಾಗ ಮಾಡ್ಬೇಕು, ಹೇಗ್ ಕೇರ್ ಮಾಡ್ಕೋಬೇಕು ಅಂತ ಹೇಳಿ ಫಸ್ಟ್ ಬರೋದೇ ಇದೆ. ಏನಪ್ಪಾ ಕೂದಲು ಉದ್ರೋದ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿ ಇಷ್ಟೆಲ್ಲ ಸುತ್ತಿ ಬಳಸಿ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇವೆಲ್ಲ ನಾವು ಫಾಲೋ ಅಪ್ ಮಾಡಿದ್ರೇನೆ ಮಾತ್ರ ನಮ್ಮ ಹೇರ್ಸು ಹೇರ್ ಫಾಲ್ ಆಗೋದು ಕಡಿಮೆ ಆಗತ್ತೆ. ಏನಪ್ಪಾ ಅಂತಂದ್ರೆ, ತಲೆ ಸ್ನಾನ ಯಾವಾಗ ಮಾಡ್ಬೇಕು? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಲೆ ಸ್ನಾನನ ಹೆಣ್ಣು ಮಕ್ಕಳು ಸೋಮವಾರ ದಿವಸ ಮಾಡಬಹುದು, ಮತ್ತೆ ಬುಧವಾರ ದಿವಸ ಮಾಡಬಹುದು, ಮತ್ತೆ ಶುಕ್ರವಾರ ದಿವಸ ಮತ್ತು ರವಿವಾರ ದಿವಸ. ಈ 4 ದಿನ ನೀವು ತಲೆ ಸ್ನಾನನ ಮಾಡ್ಬೇಕು. ನೀವು ಯಾವ ಟೈಮಿಂಗ್ ಅಲ್ಲಿ ಫ್ರೀ ಇರ್ತೀರಾ ನೋಡ್ಕೊಂಡು ತಲೆ ಸ್ನಾನನ ಮಾಡ್ಕೊಳ್ಳಿ. ತಲೆ ಸ್ನಾನ ಮಾಡ್ಬೇಕಾದ್ರೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ, ಸ್ವಲ್ಪ ಚಿಟಿಕೆಯಷ್ಟು ಹರಳುಪ್ಪನ್ನು ಹಾಕೊಂಡು ಸ್ನಾನ ಮಾಡಿದ್ರೆ ನಿಮ್ಮಲ್ಲಿರುವ ನೆಗೆಟಿವಿಟಿ ಕಡಿಮೆ ಆಗತ್ತೆ. ಇನ್ನು ಒಂದೇನಪ್ಪಾ ಅಂದ್ರೆ ತಲೆ ಸ್ನಾನ ಮಾಡ್ಬೇಕಾದ್ರೆ ಶಾಂಪೂ ಅನ್ನ ಡೈರೆಕ್ಟ್ ಆಗಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಶಾಂಪೂ ಡೈರೆಕ್ಟ್ ಆಗಿ ನಾವು ಹೇರ್ಸ್ಗೆ ಹಾಕಿದ್ವಿ ಅಂದ್ರೆ ಡೈರೆಕ್ಟ್ ಆಗಿ ಶಾಂಪೂ ಕೂದಲುಗಳಿಗೆ ಹತ್ತೋದ್ರಿಂದ ಅಲ್ಲಿ ಕೆಮಿಕಲ್ ಅಂದ್ರೆ ಶಾಂಪೂ ಕೆಮಿಕಲ್ ಅಲ್ಲ, ಸೊ ಅದರಿಂದ ಕೂದಲಿಗೆ ಇಫೆಕ್ಟ್ ಆಗತ್ತೆ, ಅಲ್ಲಿ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ಇರತ್ತೆ. ಸೊ ಅದನ್ನ ಶಾಂಪೂ ನೀವು ಹಾಕ್ಬೇಕು ಅನ್ಕೊಂಡಿದ್ರೆ ಒಂದು ಜಗ್ಗಲ್ಲಿ ನೀರು ಅಂದ್ರೆ ಸ್ವಲ್ಪ ಮಟ್ಟಿಗೆ ನೀರನ್ನ ಆ ಜಗ್ಗಲ್ಲಿ ಶಾಂಪೂ ಮಿಕ್ಸ್ ಆಗ್ಬೇಕು. ಆ ತರ ಮಿಕ್ಸ್ ಮಾಡಿ ಆಮೇಲೆ ತಲೆ ಅದಕ್ಕೆ ನಾವು ಹೇರ್ಸ್ಗೆ ಅದ ಶಾಂಪೂವನ್ನ ಹಾಕೊಂಡು ತಲೆನ ವಾಶ್ ಮಾಡ್ಕೋಬೇಕು. ಡೈರೆಕ್ಟ್ ಆಗಿ ಶಾಂಪೂವನ್ನ ಹಚ್ಬೇಡಿ. ಶನಿವಾರ, ಮಂಗಳವಾರ ಮತ್ತು ಗುರುವಾರ ದಿವಸ ಯಾವಾಗ್ಲೂ ತಲೆ ಸ್ನಾನನ ಮಾಡ್ಲಿಕ್ಕೆ ಹೋಗ್ಬೇಡಿ. ಅವತ್ತು ತಲೆ ಸ್ನಾನ ಮಾಡಿದ್ರೆ ನಿಮಗೆ ಏನಾದ್ರೂ ಪ್ರಾಬ್ಲಮ್ಸ್ ಅಂದ್ರೆ ಹೆಲ್ತ್ ಇಶ್ಯೂಸ್ ಬಗ್ಗೆ ಏನಾದ್ರೂ ಪ್ರಾಬ್ಲಮ್ ಬರತ್ತೆ. ಇನ್ನು ಹೆಣ್ಮಕ್ಳಾದವರು ಬುಧವಾರ ದಿವಸ ತಲೆಗೆ ಸ್ನಾನ ಮಾಡಬಾರ್ದು. ಆಗ್ಲೇ ನಾನು ಬುಧವಾರ ದಿವಸ ಸ್ನಾನ ಮಾಡಿದ್ರೆ ನಡೆಯುತ್ತೆ ಅಂತ ಹೇಳಿದೆ, ಬಟ್ ಯಾಕೆ ಮಾಡಬಾರ್ದು ಅಂದ್ರೆ ಮದುವೆ ಆದ ಹೆಣ್ಮಕ್ಳು ಬುಧವಾರ ದಿವಸ ತಲೆ ಸ್ನಾನ ಮಾಡಿದ್ರೆ ಅವರ ತವರ್ ಮನೆಯಲ್ಲಿ ಇರತಕ್ಕಂತ ಅಣ್ಣ ತಮ್ಮಂದ್ರಿಗೆ ಪ್ರಾಬ್ಲಮ್ ಆಗತ್ತೆ ಅನ್ನೋದು ನಂಬಿಕೆ ಇದೆ. ಸೊ ಹಾಗಾಗಿ ಮದುವೆ ಆಗಿರತಕ್ಕಂತ ಹೆಣ್ಮಕ್ಳು ಬುಧವಾರ ದಿವಸ ತಲೆ ಸ್ನಾನನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ಉಳಿದ ದಿನ ಅಂದ್ರೆ ಸೋಮವಾರ, ಶುಕ್ರವಾರ, ರವಿವಾರ ದಿವಸ ನೀವು ನೋಡ್ಕೊಂಡು ಸ್ನಾನ ಮಾಡ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಹೇರ್ ಕಟ್ ಅನ್ನ ಯಾವಾಗ ಮಾಡ್ಕೋಬೇಕು? ಯಾವಾಗಂದ್ರ ಅವಾಗೂ ಹೇರ್ ಕಟ್ ಅನ್ನ ಮಾಡಿದ್ರೆ ಹೇರ್ಸ್ ಇನ್ನೂ ಹೇರ್ ಫಾಲ್ ಆಗತ್ತೆ ಅಥವಾ ಹೇರ್ ಬಗ್ಗೆ ಏನಾದ್ರೂ ಒಂದು ಪ್ರಾಬ್ಲಮ್ಸ್ ಹುಟ್ತಾನೆ ಇರತ್ತೆ. ಸೊ ಹೇರ್ ಕಟ್ ಅನ್ನ ಯಾವಾಗ ಮಾಡ್ಬೇಕು? ಇದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇರ್ ಕಟ್ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ ಅಮಾವಾಸ್ಯೆ ಆದ ನಂತರದ ದಿನಗಳಿರುತ್ತಲ್ಲ, ಆ ದಿನಗಳಲ್ಲಿ ನಾವು ಹೇರ್ ಕಟ್ ಅನ್ನ ಮಾಡ್ಬೇಕು. ಹುಣ್ಣಿಮೆ ಆದ್ಮೇಲೆ ಬರ್ತಕ್ಕಂಥ ದಿನಗಳಲ್ಲಿ ಹೇರ್ ಕಟ್ ಅನ್ನ ಮಾಡಬಾರ್ದು. ಅದಕ್ಕೆ ದಿವಸಗಳು ಅಂತಂದ್ರೆ ನೀವು ಈಗ ತಲೆ ಸ್ನಾನನ ಮಾಡ್ಬೇಕು ಅಂತ ಹೇಳಿದ್ನಲ್ಲ, ಸೋಮವಾರ, ಬುಧವಾರ, ಮತ್ತೆ ಶುಕ್ರವಾರ, ಆಮೇಲೆ ರವಿವಾರ, ಈ ದಿವಸಗಳಲ್ಲಿ ನೀವು ಹೇರ್ ಕಟ್ ಅನ್ನ ಮಾಡ್ಬೋದು. ಮೇನ್ ಆಗಿ ನಾವು ಹೇರ್ ಕಟ್ಟು ಈ ತರದ್ ಏನಾದ್ರೂ ಸೌಂದರ್ಯದ ಬಗ್ಗೆ ನಾವು ಏನಾದ್ರೂ ಪಾಲನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಶುಕ್ರವಾರ ದಿವಸ ತುಂಬಾ ಒಳ್ಳೇದೇ ಅಂತ ಹೇಳ್ಬೋದು. ಹೇರ್ ಕಟ್ ಅನ್ನ ನೋಡಿ ಕನ್ಫ್ಯೂಸ್ ಆಗ್ಬೇಡಿ. ಹೇರ್ ಕಟ್ ಮಾಡೋದಾದ್ರೆ ಅಮಾವಾಸ್ಯೆ ಆದ ಮರುದಿವ್ಸ ಇರತ್ತಲ್ಲ, ಆ ಮರುದಿವ್ಸದಿಂದ ಹುಣ್ಣಿಮೆ ಬರುವವರೆಗೂ ಆ 15 ದಿನಗಳೇನಿರತ್ತಲ್ಲ ಆ ದಿನಗಳಲ್ಲಿ ನಾನ್ ಹೇಳಿರ್ತಕ್ಕಂಥ ದಿನಾನ ನೋಡ್ಕೊಂಡು ನೀವು ಹೇರ್ ಕಟ್ ಅನ್ನ ಮಾಡಿದ್ರೆ ನಿಮ್ಗೆ ಹೇರ್ ಪ್ರಾಬ್ಲಮ್ಸ್ ಯಾವಾಗೂ ಬರೋದಿಲ್ಲ ಮತ್ತು ಹೇರ್ ಅಂದ್ರೆ ಹೇರ್ ಫಾಲು ಇನ್ ಹೀಗೆ ಏನಾದ್ರೂ ಸಮಸ್ಯೆಗಳಿರತ್ತಲ್ಲ, ಸೊ ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ಏನಪ್ಪಾ ಅಂತಂದ್ರೆ ಅವಾಗವಾಗ ಅಂದ್ರೆ ತಿಂಗಳಲ್ಲಿ 2 ಬಾರಿ ಅಂದ್ರೆ 15 ದಿವ್ಸಿಗೆ ಒಮ್ಮೆ ನೀವು ಆಯಿಲ್ ಮಸಾಜ್ ಅನ್ನ ಮಾಡ್ಕೋಬೇಕು ಹೇರ್ಸ್ಗೆ. ಕೊಕೊನಟ್ ಆಯಿಲ್ ಇಂದ ನೀವು ಆಯಿಲ್ ಮಸಾಜ್ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ನಿಮ್ ಹೇರ್ಸ್ ಅವಾಗೂ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ದಿನಾನು ನೀವು ಆಯಿಲ್ ಹಚ್ಚಬೇಕು ಅಂತ ಏನಿಲ್ಲ, ನೀವು 15 ದಿವಸದ ಬಾರಿಗೆ ಒಮ್ಮೆ ಆಯಿಲ್ ಇಂದ ಫುಲ್ ಮಸಾಜ್ ಮಾಡ್ಕೊಂಡು ಓವರ್ ನೈಟ್ ಎಲ್ಲ ಬಿಟ್ಟು ಬೆಳಗ್ಗೆ ನೀವು ಓವರ್ ನೈಟ್ ಅಥವಾ ನೆಕ್ಸ್ಟ್ ಡೇ ನೀವು ಎಲ್ಲಿ ಹೋಗ್ಲಿಲ್ಲಪ್ಪ ಅಂತಂದ್ರೆ ಆ ಡೇ ಪೂರ್ತಿ ಬಿಟ್ಟು ಮರುದಿವ್ಸ ನೀವು ಹೋಗೋರಿದ್ರೆ ಆ ದಿವಸ ನೀವು ತಲೆ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಒನ್ ಡೇ ಪೂರ್ತಿ ಆಯಿಲು ನಿಮ್ಮ ಹೇರ್ಸ್ಗೆ ಇರುತ್ತೆ, ಅಲ್ಲಿ ನಿಮ್ಗೆ ಪ್ರೊಟೆಕ್ಷನ್ ಅಂದ್ರೆ ಹೇರ್ಗೆ ಪ್ರೊಟೆಕ್ಷನ್ ಆಗತ್ತೆ. ಆಯಿಲ್ ಮಸಾಜ್ ಮಾಡೋದನ್ನ ಕೂಡ ಮರಿಬೇಡಿ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಎಲ್ಲರೂ ಕೆಲವೊಂದಿಷ್ಟು ಜನ ಈ ತಪ್ಪನ್ನ ಮಾಡ್ತಾ ಇರ್ತೀರಿ, ಎಲ್ಲರೂ ಮಾಡ್ತೀರಿ ಅಂತ ಹೇಳೋಕ್ಕಾಗೋದಿಲ್ಲ. ಏನಪ್ಪಾ ಅಂತಂದ್ರೆ ಹೇರ್ ವಾಶ್ ಅಂದ್ರೆ ತಲೆ ಸ್ನಾನ ಎಲ್ಲ ಮಾಡಿದ್ಮೇಲೆ ಅರ್ಜೆಂಟ್ ಆಗಿರತ್ತೆ, ಎಲ್ಲಾದ್ರೂ ಹೋಗೋದಿರತ್ತೆ, ಏನಾದ್ರೂ ಇರತ್ತೆ. ಆ ಟೈಮ್ ಅಲ್ಲಿ ಏನ್ ಮಾಡ್ಬಿಡ್ತಾರ, ಹೇರ್ಸ್ ಎಲ್ಲ ಬೇಗನೆ ಒಣಗೋದಿಲ್ಲ ಅಂತ ಹೇಳಿ ಏನ್ ಮಾಡ್ಬಿಡ್ತಾರ, ಹೇರ್ ಡ್ರೈಯರ್ ಇಂದ ಹೇರ್ ಅನ್ನ ಡ್ರೈ ಮಾಡ್ಕೊಂಡ್ಬಿಡ್ತೀರಾ. ಸೊ ಇನ್ನೂ ಜಾಸ್ತಿ ಹಸಿ ಇರತ್ತೆ, ಆಗ್ಲೇನೆ ಸ್ವಲ್ಪನೂ ಟೈಮ್ ಆಗಿರೋದಿಲ್ಲ, ಅವಾಗ್ಲೇ ತಲೆ ಸ್ನಾನ ಮಾಡ್ಕೊಂಡ್ ಬಂದಿರ್ತೀರಿ, ಆಗ್ಲೇ ಮತ್ತೆ ಹೇರ್ ಡ್ರೈಯರ್ ಇಂದ ಹೇರ್ ಎಲ್ಲ ಹೇರ್ ಡ್ರೈ ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಅದು ಬೇಗನೆ ಒಣಗೋದ್ರಿಂದ ಏನಾಗ್ಬಿಡತ್ತೆ, ಹೇರ್ ಎಲ್ಲ ಡ್ಯಾಮೇಜ್ ಆಗತ್ತೆ, ಇನ್ನು ಹೇರ್ ಫಾಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಒಂದು ಮೇನ್ ಇಂಪಾರ್ಟೆಂಟ್ ಕಾರಣ ಹೇರ್ ಫಾಲ್ ಆಗೋದಿಕ್ಕೆ. ಏನಪ್ಪಾ, ಹೇರ್ ಡ್ರೈಯರ್ ಇಂದ ಡೈರೆಕ್ಟ್ ಆಗಿ ಹೇರ್ ಡ್ರೈಯರ್ ಇಂದ ನಾವು ಬೇಗನೆ ಕೂದ್ಲ ಒಣಗಿಸ್ಬಿಟ್ವಿ ಅಂತಂದ್ರೆ ಹೇರ್ ಫಾಲ್ ಖಂಡಿತ.
ಆಗೋದು ಖಂಡಿತ.
ಇದಂತೂ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್. ಇದನ್ನು ಕೂಡ ನೀವು ಪಾಲನೆ ಮಾಡಿ. ಯಾಕಂದ್ರೆ ಸ್ವಲ್ಪ ಟೈಮ್ ಇದ್ದಿದ್ದನ್ನ ನೋಡ್ಕೊಂಡು ತಲೆ ಸ್ನಾನನ ಮಾಡ್ಕೊಳ್ಳಿ. ಯಾಕಂತಂದ್ರೆ ಈ ತರ ನಾವು ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡ್ಕೊಂಡು ಹೇರ್ ಡ್ರೈಯರ್ ಇಂದ ತಲೆ ಕೂದ್ಲ ಏನೋ ಒಣಗಿಸ್ಕೊಂಡ್ಬಿಡ್ತೀವಿ, ಬಟ್ ಡೈರೆಕ್ಟ್ ಆಗಿ ಮಷಿನ್ ಇಂದ ಅಂದ್ರೆ ಹಾಟ್ ಆಗಿ ಬರೋ ಗಾಳಿಯಿಂದ ನಾವು ಬೇಗನೆ ಒಣಗಿಸ್ತೀವಿ ಅಂದ್ರೆ ಕೂದ್ಲೆಲ್ಲ ಡ್ಯಾಮೇಜ್ ಆಗತ್ತೆ, ಇನ್ನು ಹೇರ್ ಫಾಲ್ ಜಾಸ್ತಿ ಆಗ್ತಾ ಹೋಗುತ್ತೆ, ಕೂದ್ಲು ಬೆಳೆಯೋದೇ ಇಲ್ಲ, ಹೇಗಾಗತ್ತೆ. ಇದನ್ನು ಕೂಡ ಪಾಲನೆ ಮಾಡಿ. ಇನ್ನು ಏನಪ್ಪಾ ಅಂತಂದ್ರೆ ಒಬ್ಬೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಸಮಸ್ಯೆಗಳು ಎಲ್ಲರ ಮನೆಯಲ್ಲಿ ಕಾಮನ್ ಆಗಿ ಇದ್ದೇ ಇರತ್ತೆ. ಬಟ್ ಸಮಸ್ಯೆನೆ ದೊಡ್ಡ ಚಿಂತೆಯಾಗಿ ಮಾಡ್ಕೊಂಡು ಅತಿ ಟೆನ್ಷನ್ ಮತ್ತೆ ತುಂಬಾ ಚಿಂತೆ ಮಾಡೋದು, ಈ ತರ ಅತಿ ಸಿಟ್ಟಾಗೋದು, ಈ ತರ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅಂದ್ರೆ ಈ ತರ ಸ್ವಭಾವ ಯಾರಿಗಿರುತ್ತೋ, ಸೊ ನಾನು ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಈ ತರ ಯಾರ್ ಮಾಡ್ತಾ ಇರ್ತೀರಾ, ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದು, ಅತಿ ಸಿಟ್ಟಾಗೋದು, ಈ ತರ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಕೂಡ ಹೇರ್ ಫಾಲ್ ಜಾಸ್ತಿ ಆಗತ್ತೆ. ಸೊ ಇದು ಕೂಡ ಒಂದು ಮೇನ್ ಪ್ರಾಬ್ಲಮ್. ನಾವು ಒಳಗಡೆಯಿಂದ ಹೆಲ್ದಿ ಆಗಿ ಆರಾಮಾಗಿ ಇದ್ವಿ ಅಂದ್ರೆ ನಮ್ ಹೇರ್ಸ್ ಕೂಡ ಹೆಲ್ದಿ ಆಗಿ ಆರಾಮಾಗಿ ಬೆಳೆಯುತ್ತೆ. ಸೊ ಒಳಗಿಂದ ನೀವು ಫುಲ್ ಟೆನ್ಷನ್ ಆಗೋದು, ತುಂಬಾ ಚಿಂತೆ ಮಾಡೋದು, ಈ ತರ ಎಲ್ಲ ಪ್ರಾಬ್ಲಮ್ ಇದ್ವಿ ಅಂತ ನೀವು ಈ ತರ ಎಲ್ಲ ಮಾಡ್ಕೊಂತಾ ಇದ್ರಿ, ಸೊ ಹೇರ್ಸ್ ಬೆಳೆಯೋದಿಲ್ಲ, ಅಲ್ಲಿ ಕೂಡ ಹೇರ್ ಫಾಲ್ ಆಗೋ ಚಾನ್ಸಸ್ ಇರತ್ತೆ. ಇನ್ನು ಏನಪ್ಪಾ ಅಂತಂದ್ರೆ ತುಂಬಾ ಹೆಲ್ದಿ ಆಗಿರುವಂತ ಜ್ಯೂಸ್ ಗಳನ್ನ ನೀವು ಕುಡಿದ್ರೆ ತುಂಬಾನೇ ಒಳ್ಳೆಯದು ಹೇರ್ಸ್ಗೆ. ನಾನು ಈ ಜ್ಯೂಸ್ ಬಗ್ಗೆ ಒಂದು ಈ ಹಿಂದೆ ವಿಡಿಯೋದಲ್ಲಿ ಮಾಡಿ ಹಾಕಿದೀನಿ, ಯಾವ ಜ್ಯೂಸ್ ಕುಡಿದ್ರೆ ನಮ್ಮ ಹೇರ್ಸ್ಗೂ ನಮ್ಮ ಸ್ಕಿನ್ಗೂ ಚೆನ್ನಾಗಾಗತ್ತೆ ಅನ್ನೋ ಜ್ಯೂಸ್ ಕೂಡ ಹೇಗ್ ಮಾಡೋದು ಅನ್ನೋದನ್ನ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾರಿಗಾದ್ರೂ ನೋಡ್ಬೇಕು ಅಂತಂದ್ರೆ ಆ ಜ್ಯೂಸ್ ರೆಸಿಪಿ ನಾನು ಅದನ್ನ ಶೇರ್ ಮಾಡ್ಕೊಂಡಿದ್ದೀನಿ, ಅದರ ಲಿಂಕ್ ಕೂಡ ಬೇಕಾದ್ರೂ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೀವು ಆ ಜ್ಯೂಸ್ ಅನ್ನ ಕುಡಿದ್ರೆ ಕೂಡ ತುಂಬಾನೇ ನಿಮ್ ಹೇರ್ಸ್ ಚೆನ್ನಾಗಾಗತ್ತೆ. ನಾವು ಇದನ್ನು ಕೂಡ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಏನಪ್ಪಾ ಅಂತಂದ್ರೆ ನಾವು ಆರೋಗ್ಯವಾಗಿ ಇದ್ವಿ ಅಂತಂದ್ರೆ ನಾವು ಎಲ್ಲಾದ್ರಲ್ಲೂ ಚೆನ್ನಾಗಿರ್ತೀವಿ, ನಮ್ಮ ಸ್ಕಿನ್ನು ಚೆನ್ನಾಗಿರತ್ತೆ, ನಮ್ಮ ಹೇರ್ಸು ಚೆನ್ನಾಗಿರತ್ತೆ, ಎಲ್ಲದ್ರಲ್ಲೂ ನಾವು ತುಂಬಾ ಆಕ್ಟಿವ್ ಆಗಿ ಇರ್ತೀವಿ. ಮೊದಲು ಹೆಲ್ತ್ ಇಂಪಾರ್ಟೆಂಟ್. ನಮ್ಮ ಹೆಲ್ತ್ ಅನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ವಿ ಅಂತಂದ್ರೆ ಉಳಿದಿದ್ದೆಲ್ಲ ತನ್ ತಾನಾಗೆ ಆಗತ್ತೆ. ಓವರ್ ಟೆನ್ಷನ್ ಮಾಡ್ಕೊಳ್ಳೋದು, ತುಂಬಾ ಚಿಂತೆ ಮಾಡೋದು, ಈ ತರ ಎಲ್ಲ ಮಾಡಿದ್ರೆ ನಮ್ಮ ಸ್ಕಿನ್ನಿಗೂ ತುಂಬಾ ಎಫೆಕ್ಟು, ನಮ್ಮ ಹೇರ್ಸ್ಗೂ ಎಫೆಕ್ಟು, ಹಾಗೆ ನಮ್ಮ ದೇಹಕ್ಕೂ ಎಫೆಕ್ಟು. ಸೊ ಇದು ತುಂಬಾನೇ ಮೇನ್ ಇಂಪಾರ್ಟೆಂಟ್ ಆದಂತ ವಿಷಯ. ಇದನ್ನು ಕೂಡ ಪಾಲನೆ ಮಾಡಿ ನಿಮ್ ಹೇರ್ಸ್ ತುಂಬಾ ಚೆನ್ನಾಗಾಗತ್ತೆ. ಇವಾಗ ಮೇನ್ ಇಂಪಾರ್ಟೆಂಟ್ ವಿಷಯಕ್ಕೆ ಬರ್ತೀನಿ. ನಾನು ಇವಾಗ ಹೇಳ್ತೀನಿ ಅದನ್ನ, ಬಟ್ ಆಮೇಲೆ ವಿಡಿಯೋ ಅಂದ್ರೆ ನಾನು ಹೇಗೆ ಅದನ್ನ ಮಾಡ್ತೀನಿ, ಹೇಗೆ ಹಚ್ಕೋತೀನಿ ಅನ್ನೋದನ್ನು ಕೂಡ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಫಸ್ಟ್ ಏನಪ್ಪಾ ಅಂತಂದ್ರೆ, ಒಂದು ಈ ನಾನು ಸಾಕಷ್ಟೆಲ್ಲ ಟ್ರೈ ಮಾಡಿದ್ಮೇಲೆ ಇದರಿಂದ ನಾನು ರಿಸಲ್ಟ್ ಅನ್ನ ಕಂಡಿದ್ ಬಳಿಕ ನಿಮ್ಗೆ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿ ಆಗಿರ್ಬೋದು, ಬಟ್ ತುಂಬಾ ಈ ರೆಮಿಡಿಯಿಂದ ತುಂಬಾ ಹೇರ್ಸ್ ಆಗ್ಲೇ ಸ್ಟಾಪ್ ಆಗ್ಬಿಡತ್ತೆ, ಹೇರ್ ಫಾಲ್ ಎಲ್ಲ ಆಗ್ತಾ ಇದ್ರೆ. ಸೊ ಈ ರೆಮಿಡಿ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಸಿಂಪಲ್ ಆಗಿದೆ, ತುಂಬಾ ಟಫ್ ಆಗಿ ಏನಿಲ್ಲ. ಏನಪ್ಪಾ ಅಂತಂದ್ರೆ ನಿಮ್ ಹೇರ್ಸ್ ಲೆಂತ್ ಎಷ್ಟಿದೆ ನೋಡ್ಕೊಂಡು ಅಷ್ಟು ಈರುಳ್ಳಿಯನ್ನ ತಗೋಬೇಕು. ಅಂದ್ರೆ ಒಂದು ಈರುಳ್ಳಿ ರಸ ನಿಮ್ಗೆ ಸಾಕಾಗಿದ್ರೆ ಸ್ವಲ್ಪ ಹೇರ್ಸ್ ಇದ್ರೆ ಅಷ್ಟೇ ತಗೊಳ್ಳಿ, ಇಲ್ಲ ಜಾಸ್ತಿ ಇದೆಯಪ್ಪ ಅಂತಂದ್ರೆ 2 ತಗೊಳ್ಳಿ, ಇಲ್ಲ ಇನ್ನೂ ಜಾಸ್ತಿ ಇದೆ ಅಂತಂದ್ರೆ 3 ತಗೋಬಹುದು. ಆ 3 ಈರುಳ್ಳಿಯನ್ನ ದಪ್ಪ ದಪ್ಪಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಅದರಲ್ಲೇ ಅಲೋವೆರಾ, ಫ್ರೆಶ್ ಆಗಿರೋ ಅಲೋವೆರಾನ ತಗೋಬೇಕು. ಅಲೋವೆರಾ ಅದ್ರ ಮೇಲಿಂದೆಲ್ಲ ಸಿಪ್ಪೆನೆಲ್ಲ ತೆಗೆದು ಒಳಗಡೆ ಇರ್ತಕ್ಕಂಥ ಜೆಲ್ಲನ್ನ ಮಾತ್ರ ಆ ಈರುಳ್ಳಿಯನ್ನ ಹಾಕಿರ್ತೀರ, ಅದರಲ್ಲಿ ಅದನ್ನ ಹಾಕೋಬೇಕು. ಎರಡು ಒಂದೆಡೆ ಹಾಕಿ ಅಂದ್ರೆ ಮಿಕ್ಸಿ ಜಾರ್ಗೆ ಹಾಕ್ಬಿಡಿ. ಮಿಕ್ಸಿ ಜಾರ್ಗೆ ಹಾಕಿ ಅದನ್ನ ನುಣ್ಣಗೆ ಪೇಸ್ಟ್ ಮಾಡ್ಬೇಕು. ಅದು ಪೇಸ್ಟ್ ಆಗೋ ತನಕ ವೇಟ್ ಮಾಡಿ, ಸ್ವಲ್ಪ ಸ್ವಲ್ಪ ವೇಟ್ ಮಾಡಿ ಮಾಡಿ ಅದನ್ನ ತುಂಬಾ ನುಣ್ಣಗೆ ಆಗ್ಬೇಕು, ಅದು ರಸ ತರ ಬರ್ಬೇಕು, ಆ ತರ ಎಲ್ಲ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಒಂದು ತೆಳುವಾದ ಬಟ್ಟೆನ ತಗೋಬೇಕು. ಆ ಬಟ್ಟೆ ಕೆಳಗಡೆ ಒಂದು ಪಾತ್ರೆನ ಇಟ್ಟು ಆ ಬಟ್ಟೆ ಮೇಲೆ ಅದನ್ನ ಹಾಕ್ಬೇಕು. ಹಾಕಿ ಅದ್ರಲ್ಲಿರುವ ರಸ ಮಾತ್ರ ಅದನ್ನ ಹಿಂಡಿ ತೆಗಿಬೇಕು. ಇದನ್ನ ಹೇಳಿದ್ದು ಗೊತ್ತಾಗ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಆದ್ರೆ ಅದನ್ನು ಪ್ರಾಕ್ಟಿಕಲ್ ಆಗಿ ನಾನು ಹೇಗ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಬಟ್ ಇವಾಗ ಹೇಳ್ತಾ ಇದ್ದೀನಿ. ಅದನ್ನ ರಸ ತೆಗೆದು ಆ ರಸದಲ್ಲಿ ಆಮೇಲೆ ಸ್ವಲ್ಪ ಟೈಮ್ ತಗೊಳತ್ತೆ ಆ ರಸ ಎಲ್ಲ ತೆಗಿಲಿಕ್ಕೆ, ಆದ್ರೂ ಪೇಷನ್ಸ್ ಆಗಿ ಆ ರಸನ ತೆಕ್ಕೊಂಡು ಆಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಬೇಕು. ನಿಮ್ದು ಎಷ್ಟು ಕ್ವಾಂಟಿಟಿ ಇದೆ ನೋಡ್ಕೊಂಡು ಅದ್ರ ಮೇಲೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಬೇಕು. ನೀವು ಯಾವ್ದು ಕೊಕೊನಟ್ ಆಯಿಲ್ ಬಳಕೆ ಮಾಡ್ತೀರಿ ಅದನ್ನೇ ಮಾಡಿ, ಬೇರೆ ಯಾವ್ದು ಮಾಡ್ಲಿಕ್ಕೆ ಹೋಗ್ಬೇಡಿ. ಅದನ್ನ ನಿಮ್ಗೆ ಒಂದು 2 ಸ್ಪೂನ್ ಆಗಷ್ಟು ಅಥವಾ 3 ಸ್ಪೂನ್ ಆಗಷ್ಟು ನೋಡ್ಕೊಂಡು ನಿಮ್ ಹೇರ್ ಲೆಂತ್ಗೆ ನೋಡ್ಕೊಂಡು ಅದನ್ನ ಕೊಕೊನಟ್ ಆಯಿಲ್ ಅನ್ನ ಅದರಲ್ಲಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಕಾಟನ್ ಇಂದ ತಗೊಂಡು ನಿಮ್ ಹೇರ್ಸ್ಗೆ ಎಲ್ಲಾ ಕಡೆ ಮಸಾಜ್ ಮಾಡ್ತಾ ಹೋಗ್ಬೇಕು ಫುಲ್. ನೀವು ಹಿಂಗ್ ಈ ತರ ತುದಿಗೆಲ್ಲ ಹಚ್ಲಿಲ್ಲ ಅಂದ್ರೆ ನಡತೆ, ಅದ್ರ ಬೇರಿಗೆ ಹೇರ್ದು ಕೆಳಗಡೆ ಇರುತ್ತಲ್ಲ ಅಲ್ಲೆಲ್ಲಾ ಕಡೆ ಸ್ಪ್ರೆಡ್ ಅಂದ್ರೆ ಹಚ್ಬೇಕು ಪೂರ್ತಿಯಾಗಿ. ಇದು ಆ ಆಯಿಲಿಂದ ನಾವ್ ಏನ್ ಮಾಡಿರ್ತೀವಲ್ಲ ಆ ಪೇಸ್ಟ್ ಎಲ್ಲ ಇಲ್ಲೆಲ್ಲ ಹಚ್ಕೋಬೇಕು. ಆ ರಸನ ಇಲ್ಲೇ ತುದಿಗೆ ನಿಮ್ಗೆ ಉಳಿಲಿಲ್ಲ ಅಂದ್ರೆ ನಡೆಯುತ್ತೆ, ಬಟ್ ಇಲ್ಲೇನು ಅದು ಬೇರೆಗೆಲ್ಲ ಹಚ್ತಾ ಇರ್ತೀವಲ್ಲ ಅಲ್ಲೆಲ್ಲ ಕಂಪ್ಲೀಟ್ ಆಗಿ ಅದು ಹಚ್ಬೇಕು. ನಾನು ಅದು ಮಾಡಿ ಕೂಡ ತೋರಿಸ್ತೀನಿ ಹೇಗೆ ಅಂತ ಹೇಳಿ. ಇದನ್ನ ಹೇಗ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ವಾರದಲ್ಲಿ ಒಂದಿನ ಫಿಕ್ಸ್ ಮಾಡ್ಕೊಳ್ಳಿ. ಈ ತರ ನಿಮ್ಗೆ ಯಾವ ದಿನ ಫ್ರೀ ಇರತ್ತೆಪ್ಪ, ಸಂಡೇ ಫ್ರೀ ಇದ್ದೀರಾ, ಈ ಸಂಡೇ ನೀವು ಮಾಡಿದ್ರಿಪ್ಪ ಅಂತಂದ್ರೆ ನೆಕ್ಸ್ಟ್ ಸಂಡೇಗೆ ನೀವು ಇದನ್ನ ಮಾಡ್ಲೇಬೇಕು. ಮತ್ತೆ ಮುಂದಿನ ಸಂಡೇ ಒಂದೇ ಸರಿ ಮಾಡಿ ರಿಸಲ್ಟ್ ಅನ್ನ ನೋಡಿದ್ರೆ ಬರೋದಿಲ್ಲ. ಇದನ್ನ ನೀವು ಬಹಳ ನನ್ ಹೇರ್ ಫಾಲ್ ಆಗ್ತಾ ಇದೆಯಪ್ಪ, ಕಂಟ್ರೋಲೇ ಆಗ್ತಾ ಇಲ್ಲ, ಅಥವಾ ನನ್ ಕೂದ್ಲು ಬೆಳಿತಾನೆ ಇಲ್ಲ ಅಂತ ನೀವು ಅನ್ಕೊಂಡಿದ್ರೆ, ಸೊ ಈ ರೆಮಿಡಿನ ನೀವು ಕಂಟಿನ್ಯೂಸ್ ಆಗಿ ಒಂದ್ 3 to 4 months ಅಥವಾ 5 ಮಂತ್ಸ್ ಮಾಡಿ. ಈ ಒಂದ್ ಡೇ ಫಿಕ್ಸ್ ಮಾಡ್ಕೊಂಡು ಮಾಡಿ. ಯಾವ ದಿನ ನಾನು ಹೇಳಿದ್ದೀನಲ್ಲ ಆ ದಿನ ನೋಡ್ಕೊಂಡು ಈ ಸಂಡೇ, ನೆಕ್ಸ್ಟ್ ಸಂಡೇ, ಬರೋ ಸಂಡೇ, ಈ ತರ ಎಲ್ಲ ನೀವು ಒಂದು 4 ಮಂತ್ಸ್ ನೀವು ಟ್ರೈ ಮಾಡಿದ್ರಿಪ್ಪ ಅಂತಂದ್ರೆ ನಿಮ್ ಹೇರ್ ಫಾಲ್ ಆಗೋದು ಇಲ್ಲ, ಮತ್ತೆ ನಿಮ್ಮ ಹೇರ್ಸ್ ಇನ್ನೂ ಗ್ರೋತ್ ಆಗತ್ತೆ. ಇಲ್ಲೆಲ್ಲ ಬೇಬಿ ಹೇರ್ಸ್ ಇದ್ರೆ ಅದು ಕೂಡ ಗ್ರೋತ್ ಆಗತ್ತೆ. ಇದರಿಂದ ನನಗಂತೂ 100% ರಿಸಲ್ಟ್ ಬಂದಿದೆ. ನನ್ನ ಹೇರ್ಸ್ ತುಂಬಾನೇ ಹೇರ್ ಫಾಲ್ ಆಗ್ತಾ ಇತ್ತು. ಸೊ ನನ್ನ ಸ್ವಂತ ಅನುಭವದಿಂದ ನಾನು ನಿಮ್ಗೆ ಇದನ್ನ ಹೇಳ್ತಾ ಇರೋದು. ಇದರಿಂದ ನನ್ನ ಹೇರ್ ಫಾಲ್ ಆಗೋದು ತುಂಬಾನೇ ಕಡಿಮೆ ಆಯ್ತು. ಸೊ ಅದಕ್ಕೋಸ್ಕರ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸಾಕಷ್ಟು ಜನ ಹೇರ್ಸ್ ಬಗ್ಗೆ ತುಂಬಾನೇ ಕೇರ್ ಆಗಿರ್ತೀರಾ. ಹೇರ್ಸ್ ಅಂದ್ರೆ ತುಂಬಾ ಯಾವ ಹೆಣ್ಮಕ್ಳಿಗೆ ಇಷ್ಟ ಆಗೋದಿಲ್ಲ ಹೇರ್ಸ್ ಅಂದ್ರೆ. ಸೊ ಇವರೆಲ್ಲ ನೀವೆಲ್ಲ ಈ ತರ ಇದೊಂದು ಹೇರ್ ಪ್ರಾಬ್ಲಮ್ಗೆ ಅಂದ್ರೆ ಹೇರ್ ಫಾಲ್ ಆಗೋದು, ಹೇರ್ ಬೆಳೆಯೋದಿಲ್ಲ ಅಂತ ಅನ್ನೋರು ಇದನ್ನ ಟ್ರೈ ಮಾಡಿದ್ರಿಪ್ಪ ಅಂತಂದ್ರೆ ನಿಮ್ ಹೇರ್ಸ್ ಬೆಳೆಯುತ್ತೆ, ಹೇರ್ ಫಾಲ್ ಆಗೋದು ಕಡಿಮೆ ಆಗತ್ತೆ. ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಯಾವಾಗ ಅಂದ್ರೆ ನಿಮ್ಗೆ ಈ ತರ ಎಲ್ಲ ಪ್ರಾಬ್ಲಮ್ ಇಲ್ಲ ಅಂದ್ರೆ ಹೇರ್ಸ್ ಎಲ್ಲ ಹೇರ್ ಫಾಲ್ ಆಗೋದಿಲ್ಲ, ನಮ್ ಹೇರ್ ಗ್ರೋತ್ ಆಗಿದೆ ಅಂತಂದ್ರೆ ಆಗ್ಲೇ ಇದನ್ನ ಮಾಡ್ಬೇಕು ಅಂತೇನಿಲ್ಲ. ನೀವು ಬೇರೆ ಏನಾದ್ರೂ ಪ್ಯಾಕ್ ಎಲ್ಲ ಹಾಕ್ತಾ ಇದ್ರೆ ಹಾಕಿ. ಯಾಕಂದ್ರೆ ಯಾವುದೇ ಹೇರ್ ಪ್ಯಾಕ್ ಹಾಕದೇ ಇದ್ರೆ ಕೂದಲು ಬೆಳವಣಿಗೆ ಚೆನ್ನಾಗ್ ಆಗೋದಿಲ್ಲ. ಯಾವ್ದಾದ್ರು ಒಂದ್ ಪ್ಯಾಕ್ ಹಾಕ್ತಾನೆ ಇರಿ. ತಿಂಗಳಲ್ಲಿ ನಿಮ್ಗೆ ಟೈಮ್ ಇಲ್ಲಪ್ಪ ಅನ್ನೋರು 2 ಅಂದ್ರೆ 2 ಬಾರಿ ಆದ್ರೂ, ಒಂದ್ ತಿಂಗಳಲ್ಲಿ 2 ಬಾರಿ ಆದ್ರೂ ಹೇರ್ ಪ್ಯಾಕ್ ಅನ್ನ ನಾವು ಹಾಕೊಂತಿದ್ವಿ ಅಂತಂದ್ರೆ, ಅಥವಾ ಒಬ್ಬೊಬ್ರು ಮೆಹಂದಿ ಎಲ್ಲ ಹಾಕ್ತಾ ಇರ್ತಾರೆ, ಅದು ತುಂಬಾನೇ ಒಳ್ಳೇದು. ಅದನ್ನು ಅಂದ್ರೆ ಮೆಹಂದಿ ಕೂಡ ಹಚ್ಕೋಬಹುದು, ಅದರಿಂದ ಕೂಡ ಹೇರ್ಸ್ ಚೆನ್ನಾಗಿರತ್ತೆ. ಅಥವಾ ನೀವು ಬೇರೆ ಏನಾದ್ರೂ ಪ್ಯಾಕ್ ಹಾಕ್ತಾ ಇದ್ರಿ, ಮೊಸರು, ಎಗ್ಗು ಈ ತರ ಎಲ್ಲ ಹಾಕ್ತಾ ಇರ್ತಾರಲ್ಲ, ಹಾಗ್ ಹಾಕಿದ್ರು ಹೇರ್ಸ್ಗೆ ತುಂಬಾನೇ ಒಳ್ಳೇದು. ಬಟ್ ಹೇರ್ ಪ್ಯಾಕ್ ಅಂತೂ ಹಾಕ್ತಾನೆ ಇರಿ. ಸುಮ್ನೆ ಏನು ಹಾಕ್ದೆ ಹಾಗೆ ತಲೆ ವಾಶ್ ಮಾಡ್ಕೊಳ್ಳೋದು, ಶಾಂಪೂ ಹಾಕೊಳ್ಳೋದು, ಬರೀ ತಲೆ ತೊಳ್ಕೊಳ್ಳೋದು, ಈ ತರ ಎಲ್ಲ ಮಾಡಿದ್ರಿ ಅಂತಂದ್ರೆ ಹೇರ್ಸ್ ಚೆನ್ನಾಗಿರೋದೇ ಇಲ್ಲ. ಅವಾಗ ಅವಾಗ ಆಯಿಲ್ ಮಸಾಜ್ ಕೂಡ ಮಾಡ್ಕೊಳ್ಳಿ, ಇದರಿಂದ ಹೇರ್ಸ್ ಗ್ರೋತ್ ಆಗತ್ತೆ.
ನಾನು ಸಾಕಷ್ಟು ವಿಷಯಗಳನ್ನು ಹೇರ್ಸ್ ಬಗ್ಗೆ ಹೇಳಿದೆ ನಿಮಗೆ. ಇವಾಗ ನಾನು ಅದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ನಾನು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಏನು ದೊಡ್ಡದಾಗಿ ಕಟ್ ಮಾಡಿದ್ರು ಮಿಕ್ಸಿ ಜಾರಲ್ಲಿ ಸಣ್ಣ ರಸ ಬರೋ ಹಾಗೆ ಅದು ಸಣ್ಣ ಆಗತ್ತೆ. ನಾನು ಸುಮ್ಮನೆ ಸಣ್ಣದಾಗಿ ಅಂದರೆ ಒಂದು ನಮ್ಮಲ್ಲಿ ಕಟ್ ಮಾಡೋ ಅದೊಂದು ಕಟರ್ ಇದೆ, ಸೊ ಅದರಲ್ಲೇ ಹಾಕಿ ನಾನು ಸಣ್ಣ ಮಾಡಿ ಅದರ ರಸನ ಎರಡೂ ಮಿಕ್ಸ್ ಮಾಡಿ ಜಾರ್ಗೆ ಹಾಕ್ಕೊಂಡು ಈ ಥರ ಒಂದು ನೆಟ್ಟೆಡ್ ಆಗಿರೋ ಬಟ್ಟೆ ಇರಬೇಕು. ಆ ಬಟ್ಟೆಯಲ್ಲಿ ಅದನ್ನ ಹಾಕಿ ಅದನ್ನ ರಸ ತಕ್ಕೊಂಡು ಆ ರಸದಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ತಲೆಗೆ ಹಚ್ಚೋದ್ರಿಂದ ಇದನ್ನು ಕಂಟಿನ್ಯೂಸ್ ಆಗಿ ಮಾಡಬೇಕು. ಒಂದು ವಾರಕ್ಕೆ ಈ ದಿನ ನೀವು ಫಿಕ್ಸ್ ಮಾಡಿಕೊಂಡ್ರಿ ಅಂದರೆ ನೆಕ್ಸ್ಟ್ ದಿನ, ನೆಕ್ಸ್ಟ್ ವೀಕಲ್ಲಿ ಅದೇ ದಿನ ನೀವು ಮಾಡ್ಕೋಬೇಕು. ಹೀಗೆ 4 ಮಂತ್ಸ್ ಮಾಡಿದ್ರಿ ಅಂದರೆ ನಿಮ್ಮ ಹೇರ್ ಫಾಲ್ ಆಗೋದೇ ಇಲ್ಲ. ಇನ್ನು ಹೇರ್ ಫಾಲ್ ಆಗೋದಕ್ಕೆ ಇನ್ನೂ ಒಂದು ಕಾರಣ ಏನಪ್ಪ ಅಂತಂದರೆ, ತಲೆಯಲ್ಲಿ ಡ್ಯಾಂಡ್ರಫ್ ಎಲ್ಲ ಜಾಸ್ತಿ ಆಗ್ತಾಯಿದ್ರೆ ಅಲ್ಲಿ ಕೂಡ ಹೇರ್ ಫಾಲ್ ಆಗುತ್ತೆ. ಡ್ಯಾಂಡ್ರಫ್ ಕೂಡ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಫಸ್ಟ್ ಒನ್ ಏನಪ್ಪ ಅಂತಂದರೆ, ಬೇವಿನ ರಸವನ್ನು ನಾವು ಡೈರೆಕ್ಟಾಗಿ ಹೇರ್ಸ್ಗೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಇಲ್ಲಪ್ಪ ನಮಗೆ ಬೇವಿನ ರಸ ಆಗಿ ಬರೋದಿಲ್ಲ, ನಮಗೆ ನಡೆಯೋದಿಲ್ಲ ಅಂತ ಅನ್ನೋರು ಮೊಸರು ಮತ್ತು ಮೊಸರು ಹಚ್ಚಿದ್ರೂ ಕಡಿಮೆ ಆಗುತ್ತೆ. ಮೊಸರು ಹಚ್ತಾ ಬಂದು ಅದನ್ನು 1-2 ಅವರ್ಸಲ್ಲಿ ಡ್ರೈ ಆದಮೇಲೆ ಅದನ್ನು ವಾಶ್ ಮಾಡಿಕೊಂಡ್ರು ಅಲ್ಲಿ ಕೂಡ ಡ್ಯಾಂಡ್ರಫ್ ಆಗೋದು ಕಮ್ಮಿ ಆಗುತ್ತೆ. ಇನ್ನೂ ಒಂದು ಏನಪ್ಪ ಅಂತಂದರೆ, ಮೊಸರು ಹೆಂಗೂ ಹಚ್ಕೋತಾ ಇರ್ತೀರ, ಮೊಸರಲ್ಲಿ ಸ್ವಲ್ಪ ಎಗ್ಗನ್ನು ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಹೇರ್ಸು ತುಂಬ ಶೈನಿಯಾಗೂ ಇರುತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಕಂಟ್ರೋಲ್ ಆಗ್ತಾ ಬರುತ್ತೆ. ಸೊ ಡ್ಯಾಂಡ್ರಫ್ ಕಂಟ್ರೋಲ್ ಆಯಿತುಪ್ಪ ಅಂತಂದರೆ ಆರಾಮಾಗಿ ನಿಮ್ಮ ಹೇರ್ಸ್ ಗ್ರೋತ್ ಆಗ್ತಾನೆ ಹೋಗುತ್ತೆ. ಇಲ್ಲಿ ನಾನು ಹೇಗೆ ಹಚ್ತಿದ್ದೀನಿ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇದನ್ನು ಹಚ್ಕೋಬೇಕಾದ್ರೆ ನಿಮ್ಮ ಹೇರಲ್ಲಿ ಆಯಿಲ್ ಇರಬಾರ್ದು. ಸೊ ಆಯಿಲ್ ಇತ್ತುಪ್ಪ ಅಂತಂದರೆ ಹೇರ್ ವಾಶ್ ಮಾಡ್ಕೊಂಡಾದ್ಮೇಲೆ ನೀವು ಇದನ್ನು ಹಚ್ಕೋಬೇಕು, ಅಂದರೆ ಅದರ ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ. ಹಾಗೆ ಅಂದರೆ ಸಾವಕಾಶವಾಗಿ ಎಲ್ಲ ಕಡೆ ಹೇರ್ಸ್ದು ಎಲ್ಲ ಬೇರಿಗೂ ಹತ್ತಬೇಕು, ಆ ಥರ ಎಲ್ಲ ಕಂಪ್ಲೀಟಾಗಿ ಹಚ್ಕೋಬೇಕು. ಹಚ್ಕೊಂಡಾದಮೇಲೆ ಸ್ವಲ್ಪ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಎಲ್ಲ ಕಡೆ ಹಚ್ಚಿ ಆದಮೇಲೆ ಸ್ವಲ್ಪ ಮಸಾಜ್ ಮಾಡಬೇಕು. ನಿಮ್ಗೆ ಎಲ್ಲೆಲ್ಲಿ ಹೇರ್ ಗ್ರೋತ್ ಇಲ್ಲ, ಫ್ರಂಟಲ್ಲಿ ಜಾಸ್ತಿ ಬೇಬಿ ಹೇರ್ಸ್ ಎಲ್ಲ ಬೆಳೀತಿರೋದಿಲ್ಲಲ್ಲ, ಅಲ್ಲಿ ಬೇಕಾದರೆ ನೀವು ಸ್ವಲ್ಪ ಹೊತ್ತು ಹೆಚ್ಚಿಗೆ ಸರ್ಕ್ಯುಲರ್ ಮೋಷನ್ನಲ್ಲಿ ಮಸಾಜ್ ಮಾಡಿದ್ರಿಪ್ಪ ಅಂತಂದರೆ ಇದರ ರಿಸಲ್ಟ್ ನೀವು ಬೇಗನೆ ಪಡ್ಕೊತೀರ. ಸೊ ನಾನು ಎಷ್ಟೆಲ್ಲ ಹಚ್ಚಿದ್ದೆ, ನಾನು ನಿಮ್ಗೆ ಅದನ್ನೇ ಕಾಟನ್ ತೋರಿಸ್ದೆ ಅಲ್ಲ. ಸೊ ಅದರಲ್ಲಿ ಒಂದು ಹೇರ್ ಫಾಲ್ ಅಂದರೆ ಒಂದೇ ಒಂದು ಹೇರ್ಸ್ ಬಂದಿತ್ತಷ್ಟೇ. ಅದು ಹಚ್ಚಬೇಕಾದ್ರೆ ನಮ್ಮ ಕೈಯಿಂದನೇ ಇದನ್ನಾಗಿರೋದು. ನನ್ನ ಹೇರ್ಸ್ ಅಂತೂ ಹೇರ್ ಫಾಲ್ ಆಗೋದಿಲ್ಲ, ನಾನು ಇದನ್ನೇ ಹಚ್ಚೋದು. ಹೇರ್ ಫಾಲ್ ಆಗ್ತಾಯಿದೆ ಅಂತ ಅನಿಸ್ತು ಅಂದರೆ ಮತ್ತೆ ಇದನ್ನೇ ಕಂಟಿನ್ಯೂಸ್ ಆಗಿ ನಾನು ಹಚ್ತಾ ಇರ್ತೇನೆ. ಹಾಗೆ ಹೇಳಿದರೆ ಗೊತ್ತಾಗೋದಿಲ್ಲ ಅಂಥೇಳಿ ನಾನು ಈ ಥರ ನಾನು ಹೇಗೆ ಹಚ್ಕೋತೇನೆ ಅನ್ನೋದನ್ನು ತೋರಿಸ್ತೀನಿಯಪ್ಪ ಅಂತಂದರೆ ಸ್ವಲ್ಪ ಕೆಲವೊಂದಿಷ್ಟು ಜನಕ್ಕಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾನು ಈ ಥರ ಹೇಗೆ ಮಾಡಿದೆ, ಹೇಗೆ ಹಚ್ಕೋತೇನೆ ಅನ್ನೋದನ್ನು ತೋರಿಸಿದ್ದೀನಿ. ಇದರಲ್ಲಿ ನಾನು ಹೇಳಿರ್ತಕ್ಕಂಥ ಹೇರ್ಸ್ ಕೇರ್ ಬಗ್ಗೆ ನಾನು ಏನೆಲ್ಲ ವಿಷಯಗಳನ್ನೆಲ್ಲ ಹೇಳಿದ್ದೇನಲ್ಲ, ಸೊ ಅದನ್ನೆಲ್ಲ ಪಾಲನೆ ಮಾಡಿದ್ರಿಯಪ್ಪ ಅಂತಂದರೆ 100% ನಿಮಗೆ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ, ಇನ್ನೂ ಹೇರ್ ಗ್ರೋತ್ ಆಗ್ತಾ ಹೋಗುತ್ತೆ.
ನಾನು ಇವೆಲ್ಲ ಹೇಳಿದೆ ಅಲ್ಲ, ಯಾವ ದಿನ ಕಟ್ ಮಾಡ್ಬೇಕು, ಯಾವ ದಿನ ತಲೆ ಸ್ನಾನ ಮಾಡ್ಕೋಬೇಕು, ಇದೆಲ್ಲ ನಿಮ್ಗೆ ಒಂಥರ ಏನಪ್ಪಾ ಈ ತರ ಎಲ್ಲ ಹೇಳ್ತಾರೆ, ಇದೇನ್ ಸಿಲ್ಲಿ ಅಂತ ಅನ್ಬಾರ್ದು. ಯಾಕಪ್ಪ ಅಂತಂದ್ರೆ ಇಂಥ ವಿಷಯಗಳನ್ನ ನಾವು ಪಾಲನೆ ಮಾಡಿ ನಮ್ಮ ಹೇರ್ಸ್ ಅನ್ನ ಮೇಂಟೈನ್ ಮಾಡಿದ್ವಿ ಅಂತಂದ್ರೆ ನಮ್ಮ ಹೇರ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ಅವಾಗೆಲ್ಲ ಸುಮ್ನೆ ಸಾಮಾನ್ಯವಾಗಿ ಈ ತರದ ವಿಷಯಗಳನ್ನೆಲ್ಲ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತಾ ಇರ್ಲಿಲ್ಲ. ಇದ್ರ ಹಿಂದೆ ಎಷ್ಟೋ ಕಾರಣಗಳಿವೆ, ನಮಗೆ ಕಾರಣಗಳು ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಹೇಳಿರ್ತಾರಲ್ಲ ಅದು ನೆನಪಿರತ್ತೆ. ಸೊ ಅದನ್ನ ಪಾಲಿಸಿದ್ರೆ ನಮ್ಗೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಸೊ ಈ ಯಾವ ದಿನಗಳಲ್ಲಿ ಕಟ್ ಮಾಡ್ಬೇಕಪ್ಪ, ಇದಂತೂ ತುಂಬಾನೇ ಇಂಪಾರ್ಟೆಂಟು. ಹೇಗೆ ತಲೆ ಸ್ನಾನ ಮಾಡ್ಬೇಕು, ತಲೆ ಸ್ನಾನ ಮಾಡೋತ್ನಾಗ ಏನ್ ಒಂದು ಸಣ್ಣ ಉಪಾಯವನ್ನ ಮಾಡ್ಕೋಬೇಕು. ಮತ್ತೆ ಇವಾಗಂತೂ ಹೇರ್ ಡ್ರೈಯರ್ ಬಂದಿದೆ, ತಲೆ ಸ್ನಾನ ಆದ ತಕ್ಷಣ ಹೇರ್ ಡ್ರೈಯರ್ ಹಿಡಿದ್ ಬಿಡ್ತಾರೆ ಎಲ್ಲರೂ. ಸೊ ಇದಂತೂ ತುಂಬಾನೇ ಡೇಂಜರಸ್ ಅಂತ ಹೇಳ್ಬೋದು. ಅದು ನ್ಯಾಚುರಲ್ ಆಗಿ ಒಣಗಬೇಕು. ಸೊ ಹೇರ್ ಡ್ರೈಯರ್ ಇಂದ ತಲೆ ಕೂದಲನ್ನ ಒಣಗಿಸ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನೂ ಒಂದ್ ಏನಪ್ಪಾ ಅಂತಂದ್ರೆ ಸ್ಟ್ರೇಟ್ನರ್ ಎಲ್ಲ ತಗೊಂಡು ಹೇರ್ ಸ್ಟ್ರೇಟ್ನಿಂಗ್ ಅದು ಇದು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅದೆಷ್ಟು ಮಟ್ಟಿಗೆ ಒಳ್ಳೇದು ಅಂತ ನನಗ್ ಗೊತ್ತಿಲ್ಲ. ಬಟ್ ಅವೆಲ್ಲ ಮಷೀನಿಂದ ಡೈರೆಕ್ಟ್ ಆಗಿ ಹೀಟ್ ಆಗೋದ್ರಿಂದ ಕೂದಲು ಏನಾಗ್ಬಿಡತ್ತೆ ಅಂತಂದ್ರೆ ಅದು ಕೂದಲು ಬೆಳವಣಿಗೆನ ಸ್ಟಾಪ್ ಆಗ್ಬಿಡತ್ತೆ. ಸೊ ಹಾಗಾಗಿ ನಿಮ್ ಕೂದಲು ಬೇಕಪ್ಪ, ಹೇರ್ ಫಾಲ್ ಆಗ್ಬಾರ್ದು, ನಮ್ ಕೂದಲು ಚೆನ್ನಾಗ್ ಬೆಳಿಬೇಕು ಅಂತಂದ್ರೆ ಅತಿಯಾಗಿ ಹೇರ್ಸ್ಗೆಲ್ಲ ಈ ತರ ಮಾಡರ್ನ್ ಆಗಿ ಬಂದಿರತಕ್ಕಂತ ಮಷಿನ್, ಸ್ಟ್ರೇಟ್ನಿಂಗು, ಹೇರ್ ಡ್ರೈಯರು ಈ ತರ ಎಲ್ಲ ಯೂಸ್ ಮಾಡ್ಬೇಡಿ. ಏನೋ ಎಮರ್ಜೆನ್ಸಿ ಮಾತ್ರ ಯಾವಾಗ್ಲಾದ್ರೂ ಮಾಡ್ಲೇಬೇಕು ಅಂತ ಇದ್ರೆ ನೀವು ಮಾಡ್ಕೊಳ್ಳಿ. ಸೊ ಇದ್ರ ಬಗ್ಗೆ ನಂದೇನ್ ಕೆಟ್ಟ ಅಭಿಪ್ರಾಯ ಇಲ್ಲ. ಸೊ ಇವೆಲ್ಲ ಮಾಡೋದ್ರಿಂದ ನಿಮ್ ಹೇರ್ಸ್ ಬೆಳವಣಿಗೆ ಆಗೋದಿಲ್ಲ. ಇದೊಂದೇ ಕಾರಣದ ಸಲುವಾಗಿ ನಾನು ಹೇಳಿರೋದು.
ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನಾನು ಮಾತಾಡೋದ್ರಲ್ಲಿ ಏನಾದರೂ ವೇರಿಯೇಷನ್ ಆದರೆ, ಅಂದರೆ ಎಲ್ಲರಿಗೂ ಆಗುತ್ತೆ ಅಂತ ಗೊತ್ತಿಲ್ಲ, ನನಗೆ ಯಾವಾಗಲಾದರೂ ಹಂಗೆ ಅನಿಸುತ್ತೆ, ಏನಾದರೂ ನಾನು ಮಾತಾಡೋದ್ರಲ್ಲಿ ತಪ್ಪಾಗಿದೆಯಾ ಅಂಥೇಳಿ. ಸೊ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಸೊ ನಾನು ಹೇಳ್ತಕ್ಕಂಥ ಮಾಹಿತಿ ನಿಮಗೆ ಅರ್ಥ ಆದರೆ ಸಾಕು ಅಂತ ಅಂದ್ಕೊತೀನಿ. ಸೊ ಏನಾದರೂ ಮಾತಾಡೋದು, ನಾವೆಲ್ಲ ಉತ್ತರ ಕರ್ನಾಟಕದವರು, ಸೊ ಸ್ವಲ್ಪ ಮಾತಾಡೋದ್ರಲ್ಲಿ ಡಿಫ್ರೆನ್ಸ್ ಆಗುತ್ತೆ. ಸೊ ನಾನು ಎಲ್ಲರಿಗೆ ತಿಳಿಲಿ ಅಂಥೇಳಿ ಈ ಥರ ಎಲ್ಲ ಮಾತಾಡ್ತಾ ಇರ್ತೀನಿ. ಯಾವುದಾದ್ರೂ ವರ್ಡಿಂಗ್ಸಲ್ಲಿ ಪ್ರಾಬ್ಲಮ್ ಆದರೆ ಕ್ಷಮೆ ಇರಲಿ.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಮಾಹಿತಿಯೊಂದಿಗೆ, ನಿಮಗೆ ಯೂಸ್ಫುಲ್ ಆಗುವಂತ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ ಅಂತ ಹೇಳ್ತಾ, thanks for watching. Support ಮಾಡೋದನ್ನ ಮರಿಬೇಡಿ. ನಮಸ್ತೆ ಎಲ್ಲರಿಗೂ.